900 ವರ್ಷಗಳಿಂದ ನಿರಂತರವಾಗಿ ಸನಾತನ ವೈದಿಕರಿಂದ ಬಹಳ ದೊಡ್ಡ ಮಟ್ಟದ ದಾಳಿ ಎದುರಿಸ್ತಾನೆ ಈ ಧರ್ಮ ಇನ್ನೂ ಬಹಳ ಜೀವಂತವಾಗಿ ಉಳಿದಿದೆ. ಹಾಗೆ ಉಳಿಯೋದಕ್ಕೆ ಮುಖ್ಯ ಕಾರಣ ಆ ಬಸವ ಪ್ರಜ್ಞೆಯಲ್ಲಿರ್ತಕ್ಕಂಥ ಮಹಾನ್ ಶಕ್ತಿ. ಎಷ್ಟು ದಮನಿಸ್ಬೇಕಂದ್ರೂ ಕೂಡ ಸಾಧ್ಯ ಆಗ್ತಿಲ್ಲ. ಅದು ಎಷ್ಟು ತುಳಿತಿರೋ ಅಷ್ಟು ಪುಟಿತೈತಿ, ಎಷ್ಟು ಚಿಗುರ್ತಿರೋ ಅಷ್ಟು ಚಿಗುರ್ತೈತಿ. ಅಂಥ ಒಂದು ಲಿಂಗಾಯತ ಮಹಾಮಾರ್ಗದ ಮೇಲೆ ನಿರಂತರವಾಗಿ ನಡೀತಕ್ಕಂಥ ದಾಳಿ 12ನೇ ಶತಮಾನದಲ್ಲಿ ರಕ್ತಪಾತದಲ್ಲಿ ಕೊನೆಗೊಂಡು 200 ವರ್ಷ ಈ ಧರ್ಮ ಅಜ್ಞಾತವಾಸದಲ್ಲಿ ಭಯದ ನೆರಳಿನಲ್ಲಿ ಭೂಗತವಾಗಿತ್ತು. 15ನೇ ಶತಮಾನದ ಆರಂಭದಲ್ಲಿ ಈ ಧರ್ಮದ ಪುನರುತ್ಥಾನ ಆಯಿತು ಅಂತ ಒಂದು ಕಡೆ ನಾವು ಇತಿಹಾಸದಲ್ಲಿ ಓದ್ತೇವೆ. ವಿಜಯನಗರದ ಪ್ರೌಢದೇವರಾಯನ ಕಾಲಘಟ್ಟದಲ್ಲಿ ಲಿಂಗಾಯತ ಧರ್ಮ ಪುನರುತ್ಥಾನ, ಅದರ ಜೊತೆಗೆ ಲಿಂಗಾಯತ ಧರ್ಮದ ಅಶುದ್ಧೀಕರಣ. ಪ್ರಾತಸ್ಮರಣೀಯರಾದ ಡಾಕ್ಟರ್ ಎಂ.ಎಂ. ಕಲಬುರ್ಗಿ ಇವತ್ತಿದೆ ಅನ್ನುವ ಮಾತನ್ನು ಅವರು ಹೇಳುತ್ತಿದ್ದರು. ಹಾಗೆ ಇಡೀ ಲಿಂಗಾಯತ ಧರ್ಮ ಅಶುದ್ಧೀಕರಣಗೊಂಡಿದ್ದು ಮತ್ತು ಪುನರುತ್ಥಾನ ಎರಡೂ ಸೈಮಲ್ಟೇನಿಯಸ್ಲಿ ಆಗಿರೋದು 15ನೇ ಶತಮಾನದ ಆರಂಭದಲ್ಲಿ. ಅಲ್ಲೂ ಕೂಡ ಹಿಂದಿನ ಬಾಗಿಲಿನಿಂದ ಲಿಂಗಾಯತ ಧರ್ಮದಲ್ಲಿ ಒಳಹೊಕ್ಕಂತ ಶ್ರೀವೈಷ್ಣವರ ದಾಳಿಗೆ ಹೆದರಿ ಆಂಧ್ರದಿಂದ ವಲಸೆ ಬಂದ ವೀರಶೈವ ಆರಾಧ್ಯ ಬ್ರಾಹ್ಮಣರು ಲಿಂಗಾಯತ ಧರ್ಮದ ಮೂಲ ಆಶಯಗಳನ್ನ ಕೊಲೆ ಮಾಡಿ ಈ ಧರ್ಮವನ್ನು ಶೈವೀಕರಣ ಮತ್ತು ವೈದಿಕೀಕರಣಗೊಳಿಸ್ತಾರೆ. ವಚನಗಳಲ್ಲಿ ವೀರಶೈವ ಅಂತಕ್ಕಂಥ ಶಬ್ದಗಳ ಸೇರ್ಪಡೆ, ಸಂಸ್ಕೃತದ ಶ್ಲೋಕಗಳ ತುರುಕುವಿಕೆ, ತಮ್ಮ ಮನಸ್ಸಿಗೆ ತೋಚಿದ ವ್ಯಾಖ್ಯಾನಗಳು, ಈ ರೀತಿ ಲಿಂಗಾಯತ ಧರ್ಮದ ಮೂಲ ಆಶಯಗಳು ಅಶುದ್ಧಕರಣ ಮತ್ತು ಪ್ರಕ್ಷುಬ್ಧಗೊಂಡಿದ್ದು 15 ಮತ್ತು 16ನೇ ಶತಮಾನದಲ್ಲಿ. ಇದು ಪರೋಕ್ಷವಾದಂಥ ಲಿಂಗಾಯತ ಧರ್ಮದ ಮೇಲಿನ ದಾಳಿ ಅಂತಲೇ ನಾವು ಪರಿಗಣಿಸಬೇಕಾಗ್ತದೆ. ಶತಮಾನದ ಆರಂಭದಲ್ಲಿ ಪ್ರಾತಸ್ಮರಣೀಯರಾದ ಡಾಕ್ಟರ್ ಕರು ಹಳಕಟ್ಟಿಯವರು ಅಡಗಿ ಹೋಗಿದ್ದ ವಚನಗಳನ್ನ ಹುಡುಕಿ ಸಂಪಾದನೆ ಮಾಡಿ ವ್ಯಾಖ್ಯಾನಗಳ ಮಾಡಿ ನಮಗೆ ಬಹಳ ದೊಡ್ಡ ಲಿಂಗಾಯತ ಧರ್ಮದ ಇನ್ನೊಂದು ಸಲ ಪುನರುತ್ಥಾನ ಮಾಡಿದವರು ಅಂತ ಹೇಳಿದ್ರೆ ಅತಿಶಯೋಕ್ತಿ ಏನಲ್ಲ. ಅವರು ಮಾಡಿದಂಥ ಈ ಕಾರ್ಯ.
12ನೇ ಶತಮಾನದ ಯಾವ ನಾರಾಯಣ ಕ್ರಮಿತ, ಮುಕುಂದ ಭಟ್ಟ, ಮುರಾರಿ ಭಟ್ಟ, ಕೃಷ್ಣ ಪೆದ್ದಿ ಇವರೇನಿದ್ರಲ್ಲ, ಅವರ ಸಂತತಿಗೆ ಬಹಳ ದೊಡ್ಡ ತಲೆನೋವಾಗಿದ್ದು ಮತ್ತೆ 20ನೇ ಶತಮಾನ ಬಂದ ಹಾಗೇನೆ ಅವರ ರಾಗ ಬದಲಿ ಆಗ್ತದೆ. ವಚನಗಳಂದ್ರೆ ಅವೇನು ಸ್ವತಂತ್ರ ಅಭಿವ್ಯಕ್ತಿಗಳಲ್ಲ. ವೇದಗಳಲ್ಲಿ ಮತ್ತು ಉಪನಿಷತ್ತುಗಳಲ್ಲಿ ಹೇಳಿದ್ದನ್ನೇ ಶರಣರ ಕನ್ನಡದೊಳಗೆ ಹೇಳ್ಯಾರ ಅಂತಕ್ಕಂಥ ಆರಂಭ ಆಗಿದ್ದು 1930ರಿಂದ. ಬಸವಣ್ಣವರು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ, ಜಂಬೂದೀಪ ನವಖಂಡ ಪೃಥ್ವಿಯೊಳಗೆ ಕೇಳಿರಣ್ಣ ಎರಡಾಳಿನ ಭಾಷೆ. ಸಾಹಿತ್ಯದ ಬಗ್ಗೆ, ಲಿಂಗಾಯತ ಸಂಸ್ಕೃತಿಯ ಬಗ್ಗೆ ತುಂಬಿಕೊಂಡು ಹೋಗಿದೆ. 12ನೇ ಶತಮಾನದಲ್ಲಿ ರಕ್ತಪಾತದಿಂದ ಮುಳುಗಿಸ್ಬೇಕಂದ್ರೆ ಮುಳುಗಲಿಲ್ಲ. 15ನೇ ಶತಮಾನದಲ್ಲಿ ಪ್ರಕ್ಷುಬ್ಧಗೊಳಿಸುವ ಮೂಲಕ ಮುಳುಗಿಸ್ಬೇಕಂದ್ರೆ ಪ್ರಶ್ನೆ ಮಾಡ್ತಾ ಹೋದ್ರಲ್ಲ, ನಾವು ಎಲ್ಲಿಯವರೆಗೆ ವೇದ, ಶಾಸ್ತ್ರ, ಆಗಮ, ಪುರಾಣ, ರಾಮಾಯಣ, ಮಹಾಭಾರತ, ಗೀತೆ, ಮನುಸ್ಮೃತಿಯನ್ನ ಪ್ರಶ್ನೆ ಮಾಡೋದಿಲ್ವೋ ಅವರು ನಿರಂತರವಾಗಿ ವಚನ ಸಾಹಿತ್ಯವನ್ನು ಪ್ರಶ್ನೆ ಮಾಡ್ತಾ ಹೋಗ. ಅದಕ್ಕಾಗಿ ನಾವು ಅವರ ಮೂಲಕ್ಕೆ ಬುಡಕ್ಕೆ ಕೈ ಹಾಕ್ತಕ್ಕಂಥ ಕೆಲಸ ಮಾಡಲೇಬೇಕು. ಶರಣರು ಮಾಡಿದ್ದಾರೆ. ಚಂದ್ರಶೇಖರ್ ಅವರ ಸಂಪಾದಕತ್ವದಲ್ಲಿ ಈ ಪುಸ್ತಕ ಬಂದಿದೆ. ರಾಜಧಾನಿ ಬಸವ ಸಮಿತಿಯ ಸಭಾಂಗಣದಲ್ಲಿ ಈ ಪುಸ್ತಕ ಬಿಡುಗಡೆಯಾಗಿದೆ. ನಿನ್ನೆಯ ದಿನ ರವಿವಾರ ಸಾಂಸ್ಕೃತಿಕ ನಗರದಲ್ಲಿ ಬಿಡುಗಡೆಯಾಗಿದೆ. ಕರ್ನಾಟಕದಲ್ಲಿ ಹುನಗುಂದ ಪಟ್ಟಣದಲ್ಲಿ ಮೂರನೇ ಬಿಡುಗಡೆಯ ಸಮಾರಂಭ. ಈ ಪ್ರಶ್ನೆಯನ್ನ ಎತ್ತದವರಿಗೆ ನಾವು ಹೇಗೆ ಉತ್ತರ ಕೊಟ್ಟಿದ್ದೀವಿ ಅನ್ನೋದು ತಮಗೆಲ್ಲರಿಗೂ ಮನದಟ್ಟಾಗ್ತದೆ. ಇದನ್ನು ಮಾಡಿದ ತಕ್ಷಣ ಅವ್ರು ಬಿಡ್ತಾರಂತಿಲ್ರಿ. ನಾ ಹೇಳ್ದಲ್ಲ, ಅವ್ರ ಮೂಲಕ ಕೈ ಹಾಕಿ ಅವ್ರನ್ನ ನಾವು ಪ್ರಶ್ನಿಸೋವರೆಗೂ ಅವ್ರು ನಮ್ಮ ತಂಟೆ ಬಿಡೋದಿಲ್ಲ. ನಾವು ಗಣಾಚಾರಿಗಳಾಗಲೇಬೇಕು. ನಮ್ಮ ಧರ್ಮತತ್ವದಲ್ಲಿ ಗಣಾಚಾರ ಕೂಡ ಒಂದು ತತ್ವ. ಆ ತತ್ವವನ್ನು ನಾವು ಕೈಯಾಗ ತಗೊಂಡಾಗಲೇ ಅವರು ಸುಮ್ಮನಾಗುವ ಸಾಧ್ಯತೆಗಳಿದಾವೆ. ಸುಮಾರು 50ರಿಂದ 20 ವರ್ಷಗಳ ಹಿಂದೆ ನಮ್ಮ ಹಿರಿಯರು ಇವತ್ತೇನು ಈ ಕಿಡಿಗೇಡಿ ಟೀಮ್ ಪಟಾಲಂ ನಮ್ಮ ಧರ್ಮತತ್ವಗಳ ಬಗ್ಗೆ ಪ್ರಶ್ನೆಯನ್ನು ಎತ್ತಿದೆಯಲ್ಲ, ಆ ಪ್ರಶ್ನೆಗಳಿಗೆ 50 ವರ್ಷದಿಂದ 20 ವರ್ಷಗಳ ಹಿಂದೆನೇ ನಮ್ಮ ಹಿರಿಯರು ಉತ್ತರವನ್ನು ಕೊಟ್ಟಿದ್ದಾರೆ. ಅಂಥ ಲೇಖನಗಳನ್ನು ಆರಿಸಿ ಸಂಪಾದಕರು 8 ಲೇಖನಗಳು 10 ಲೇಖನ ನಮ್ಮ ಹಿರಿಯರು ಬರೆದಂಥವರ ಸಂತತಿಗೆ ಸೇರಿದಂತಹ ಶ್ರೀನಿವಾಸ ಮೂರ್ತಿ ಅವರದ್ದು ಒಂದು ಲೇಖನ ಇದೆ, ಶಿವರುದ್ರಪ್ಪ ಅವರ ಲೇಖನ ಇದೆ, ಹಿರೇಮಲ್ಲೂರು ಈಶ್ವರನ್ನವರ ಲೇಖನ ಇದೆ, ಡಾಕ್ಟರ್ SM Hunasal ಅವರು, ಪ್ರೊಫೆಸರ್ NG ಮಹಾದೇವಪ್ಪನವ್ರದ್ದು, ಜಾಮದಾರ್ ಅವರು ಮತ್ತು ರೋಣನ ಹಿಂದಿನ ಶಾಸಕರಾಗಿದ್ದ ಸಮಾಜವಾದಿ ನಾಯಕ ನೀಲಗಂಗಯ್ಯ ಪೂಜಾರವರು. ನೀಲಗಂಗಯ್ಯ ಪೂಜಾರವರು ಹಿಂದುತ್ವಕ್ಕೆ ಪ್ರತಿದ್ವಂದ್ವಿಯಾಗಿ ಉದಿಸಿ ಬಂದ ಲಿಂಗಾಯತ ಧರ್ಮ ಅನ್ನುವ ಪುಸ್ತಕವನ್ನೇ ಇಡೀ ಯಾವಾಗ ಇವರು ಪುಸ್ತಕ ಬಿಡುಗಡೆ ಶುರು ಮಾಡಿದ್ರು ಆವಾಗ ಯಾವ ರೀತಿಯ ಪ್ರತಿಭಟನೆ ಬಂತು, ಲೇಖನಗಳು ಯಾರ್ಯಾರು ಎಲ್ಲೆಲ್ಲಿ ಬರೆದ್ರು ಅನ್ನುವಂಥದ್ದನ್ನು ಕ್ರೋಢೀಕರಿಸಿ ಅದರಲ್ಲಿ ಒಂದಷ್ಟು ಹಳೆಯ ಲೇಖನಗಳು ತಗೊಂಡು ಬಸವ ಚಳವಳಿ ಒಂದು ಚಿಂತನೆ ಅನ್ನುವ ಚಂದ್ರಶೇಖರ್ ಪಾಟೀಲ್ ಅವರು ಚಂಪಾ ಅವರು ಬರೆದ ಒಂದು ಲೇಖನ ಇದೆ, ಚಂದ್ರಶೇಖರ್ ದಾಮ್ಲೆ ಅವರ ಲೇಖನ ಇದೆ, ವೇದಶಾಸ್ತ್ರದವರ ಹಿರಿಯರೆನ್ನೆ ಅಂತಕ್ಕಂಥ ಒಂದು ಲೇಖನ ಡಾಕ್ಟರ್ ಪಂಡಿತರಾಧ್ಯ ಶಿವಾಚಾರ್ಯ ಸಾಣೆಹಳ್ಳಿ ಶ್ರೀಗಳು ಕೂಡ ಬರೆದಿದ್ದಾರೆ. NG Mahadevapura ಇನ್ನೊಂದು ಲೇಖನ ಇಲ್ಲಿ ಬಳಸಲಾಗಿದೆ. ನನ್ನ ಎರಡು ಲೇಖನಗಳು ಭಾಗ 1 ಭಾಗ 2 ಮಾಡಿ ವಚನಗಳು ಬಂಡಾಯದ ದನಿಯಾಗಿಯೇ ಅರ್ಥೈಸಬೇಕು ಅಂತ ಬರೆದಿರೋದು ನಂದು ಒಂದು ಲೇಖನ ಇದೆ. ಯಾಕೆ ಆ ಟೈಟಲ್ ಕೊಡಬೇಕಾಯ್ತಂದ್ರೆ, ವಚನ ದರ್ಶನ ಪುಸ್ತಕದಲ್ಲಿ ಆ ಕಿಡಿಗೇಡಿಗಳು ಮೂರು ಪ್ರಶ್ನೆಯನ್ನು ಎತ್ತಿದ್ದಾರೆ. ಇಡೀ ವಚನ ಚಳವಳಿಯನ್ನ ಧಾರ್ಮಿಕ ಹಿನ್ನೆಲೆ ಒಳಗೆ ವ್ಯಾಖ್ಯಾನಿಸಬೇಕು, ಅವ್ರದ್ದು ಫರ್ಮಾನ್ ಅದು. ಬೇರೆ ಯಾವ ಆಯಾಮದಲ್ಲೂ ವಚನ ಚಳವಳಿಯನ್ನು ನೋಡಬಾರದು, ಆದೇಶ ಕೊಡ್ತಾರ ಅವ್ರು ನಮಗೆ. ಇನ್ನೊಂದು ಕಡೆ ಹೇಳ್ತಾರೆ, ವಚನ ಚಳವಳಿಯನ್ನ ಪಾಶ್ಚಿಮಾತ್ಯ ಸಿದ್ಧಾಂತಗಳ ಹಿನ್ನೆಲೆ ಒಳಗೆ ವಿಶ್ಲೇಷಿಸಬಾರದು. ಪಾಶ್ಚಿಮಾತ್ಯ ಸಿದ್ಧಾಂತಗಳ ಬಗ್ಗೆ ಇವರಿಗೆ ಯಾಕೆ ಭಯ ನನಗೆ ಗೊತ್ತಿಲ್ಲ. ಪ್ರೊಫೆಸರ್ TR Chandrashekhar ಅವರು ವಿಪ್ರಕರ್ಮವ ಬಿಡಿಸಿ ಅನ್ನುವ ಟೈಟಲ್ ಇಟ್ಟಿದ್ದಾರೆ. ಚಂದ್ರಶೇಖರ್ ಸರ್ ಪ್ರತಿಯೊಂದು ತಮ್ಮ ಇನ್ನೊಂದು ಕಡೆ ಮೀಸಲಾತಿಯ ಆಶೆಗೆ ಹೋರಾಟಗಳನ್ನು ಹಚ್ಚುತ್ತಾ ಸಮಾಜವನ್ನು ಒಡಿತಕ್ಕಂಥ ದುಷ್ಟ ಹುನ್ನಾರಗಳು ವೈದಿಕ ಶಕ್ತಿಗಳು ಮಾಡ್ತಿದ್ದಾವೆ. ಈ ಎಲ್ಲದರ ಕುರಿತು ಜಾಗೃತಿಯನ್ನು ಹೊಂದತಕ್ಕಂಥ ಬಹಳ ದೊಡ್ಡ ಸಂಕೀರ್ಣ ಮತ್ತು ಸಂದಿಗ್ಧ ಕಾಲಘಟ್ಟದೊಳಗೆ ಲಿಂಗಾಯತ ಸಮಾಜ ಇವತ್ತು ಬಂದು ನಿಂತಿದೆ. ನಾವೆಲ್ಲರೂ ಇವತ್ತು ಒಂದು ಪ್ರತಿಜ್ಞೆಯನ್ನು ಮಾಡೋಣ. ನಾವು ವೇದಶಾಸ್ತ್ರ ಆಗಮ ಪುರಾಣಗಳು ಧಿಕ್ಕರಿಸೋದು ಒಂದು ಕಡೆಗಿರಲಿ, ವಚನಶಾಸ್ತ್ರ ವಚನ ಸಿದ್ಧಾಂತವನ್ನು ಅರಿಯೋದು ಒಂದು ಕಡೆಗಿರಲಿ, ಲಿಂಗಾಯತರಾಗೋಣ ಅನ್ನುವ ಒಂದು ಪ್ರತಿಜ್ಞೆಯನ್ನು ಇವತ್ತು ನಾವೆಲ್ಲರೂ ಮಾಡಬೇಕಾಗಿದೆ. ಲಿಂಗಾಯತ ಒಂದು ಜಾತಿನೂ ಅಲ್ಲ, ಧರ್ಮ ಅಲ್ಲ, ಅದು ಒಂದು ಚಳುವಳಿ. ನಾನು ಆರಂಭದಲ್ಲೇ ಹೇಳಿದೆ, ಇದು ವೈದಿಕ ವಿಕೃತಿಗಳ ವಿರುದ್ಧ ತೊಡೆತಟ್ಟಿ ಹುಟ್ಟಿದಂಥ ಒಂದು ಚಳುವಳಿ, ಒಂದು ಸಿದ್ಧಾಂತ, ಒಂದು ತತ್ವ, ಜಾತಿ ವಿನಾಶಕ್ಕಾಗಿ ಹುಟ್ಟಿದಂಥ ತತ್ವ. ನಾವು ಬರೀ ಜಾತಿ ಲಿಂಗಾಯತರಾಗಿ ಲಿಂಗ ಪೂಜೆ ಮಾಡ್ಕೊಂಡು ಕೂತ್ರು ಅರ್ಥ ಇಲ್ರಿ. ಬಸವಣ್ಣ ಹೇಳ್ತಾರೆ, ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನು ಫಲವೇ, ಅವರ ಸುಖ ಎನ್ನ ಸುಖ, ಅವರ ದುಃಖವೆನ್ನ ದುಃಖ, ಅವರ ಸುಖ ಎನ್ನ ಸುಖ, ಅವರ ದುಃಖ ವೆನ್ನ ದುಃಖ.
ಏನ್ ಬರ್ತದೆ ಸರ್? ಭಾವ ಬರಬೇಕು. ಬರಲಿಲ್ಲ ಮತ್ತು ಜಾತಿ ಲಿಂಗಾಯತರಾಗಿ ಅವ್ರು ಬೇರೆ ಇವ್ರು ಬೇರೆ ಅನ್ಕೊಂಡು ಕೂತ್ರೆ ನಾವು ಲಿಂಗಾಯತರಾಗೋದಿಲ್ಲ. ಹಾಗೇನೆ ಲಿಂಗ ಪೂಜೆ ಬರೀ ಲಿಂಗ ಪೂಜೆ ಮಾಡ್ಕೊಳ್ಳೋದಲ್ಲ, ಇನ್ನೊಬ್ಬರ ಸುಖ ನಮ್ಮ ಸುಖ, ಇನ್ನೊಬ್ಬರ ದುಃಖ ನಮ್ಮ ದುಃಖ. ಕೂಡಲ ಸಂಗನ ಶರಣರ ಮನನೊಂದರೆ ಆನು ಬೆಂದೆನಯ್ಯ. ಕೊನೆಯ ಸಾಲು.
ಹಿರಿಯರು ಸಾಕಷ್ಟು ಮಾಹಿತಿಯನ್ನು ತಮಗೆ ಕೊಟ್ಟಿದ್ದಾರೆ. ಬರಗುಂಟಿ ಸಾಹೇಬರು ಮತ್ತು ಪಾಟೀಲ್ ಅವರು ಇಬ್ಬರು ಈ ವಿಷಯದಲ್ಲಿ ದಿಗ್ಗಜರವರು. ಈಗ ಸ್ಟೇಟ್ ಲೆವೆಲ್ ಒಂದು 10 ಮಂದಿ ಈ ಟೈಪ್ ಅದಾರ ವಿದ್ವಾಂಸರು. ಅದರಲ್ಲಿ ಇವರಿಬ್ಬರು ಅದರ ಅಂತ ಹೇಳಿ ನನಗೆ ಬಹಳ ಹೆಮ್ಮೆ ಅನಿಸುತ್ತೆ. ನಾವು ಈ ವೇದಿಕೆಗೆ ಇಬ್ಬರು ಒಬ್ಬರನ್ನ ಕಳಿಸ್ಬೇಕಂತ ವಿಚಾರ ಇತ್ತು. ಪುಸ್ತಕ ಬಿಡುಗಡೆ ಸಂಬಂಧ ಕೂಡ ಮತ್ತೆ ಪಾಟೀಲ್ ಕೊಟ್ಟು ಕಳಿಸಿದ್ವಿ. ಹೀಗಾಗಿ ಇದು ಒಂದು ಸುದೈವ ಅಂತ ನಾನು ಭಾವಿಸ್ತೇನೆ. ತಮಗೆಲ್ಲ ಮನಮುಟ್ಟುವ ಹಾಗೆ ಇಬ್ಬರು ಲಿಂಗಾಯತ ಧರ್ಮದ ಬಗ್ಗೆ, ಇತಿಹಾಸದ ಬಗ್ಗೆ, ಬೆಳವಣಿಗೆಯ ಬಗ್ಗೆ ಸರಿಯಾದ ಮಾಹಿತಿಯನ್ನು ನೀಡಿದ್ದಾರೆ. ಅವರ ಒಂದು ಉಪನ್ಯಾಸವನ್ನು ವಿಮರ್ಶೆ ಮಾಡುವಷ್ಟು ನಾನು ಅಧ್ಯಯನದಲ್ಲಿ ಸಣ್ಣವ ಅಂತ ನಾನು ಒಪ್ಕೊಳ್ತಾ ಇದ್ದೇನೆ. ಇದು ಎರಡನೇ ವಿಷಯ ಅಂತಂದ್ರೆ, ಈ ತಾಲೂಕಾ ಘಟಕದ ಮಾಡಬೇಕಂತ ಕೂಡ ಕೇಂದ್ರ ಸಮಿತಿಯವರು ಆದೇಶ ಮಾಡಿದಾಗ ನಮ್ಮ ಹುನಗುಂದ ತಾಲೂಕು ಬಾಗಲಕೋಟೆಯಲ್ಲಿ ಎರಡನೇ ಉದ್ಘಾಟನೆ, ತಾಲೂಕು ಉದ್ಘಾಟನೆ ಅಂತ ತಿಳ್ಕೊಂಡು ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತದೆ. ಮೊದಲನೇ ಉದ್ಘಾಟನೆ ಆಗಿದ್ದು ಗುಳೇಗುಡ್ಡ, ಎರಡನೇದೇ ನಮ್ಮದು ಅಂತ ಒಂದು ಮಾತು. ಆಮೇಲೆ ಇದೇ ಈಗ ಪಾಟೀಲ್ ಸರ್ ಹೇಳಿದಾಗ ರಾಜ್ಯದಲ್ಲೇ ಮೂರನೇ ಉದ್ಘಾಟನೆ ಈ ವಚನ ದರ್ಶನ ಪುಸ್ತಕವನ್ನು ನಾವು ಮಾಡಿದ್ದೇವೆ. ವಚನ ದರ್ಶನ ಮತ್ತು ನಿತ್ಯ ಮತ್ತು ಸತ್ಯ ಪುಸ್ತಕವನ್ನ ಮೂರನೇ ಅವರಾಗಿ ನಾವು ರಾಜ್ಯದಲ್ಲಿ ಒಂದು ಬೆಂಗಳೂರಲ್ಲಿ, ಒಂದು ಮೈಸೂರಲ್ಲಿ, ಮೂರನೇದೇ ಹುನಗುಂದಲ್ಲಿ ಆಗಿದೆ ಅಂತಂದ್ರೆ ಅದು ನಿಜವಾಗಿಯೂ ನಾವು ಹೆಮ್ಮೆ ಪಡುವಂತ ವಿಷಯ. ಇನ್ನು ನಾಲ್ಕನೇ ವಿಷಯ ಏನಪ್ಪ ಅಂದ್ರೆ, ಈಗಾಗಲೇ ಒಂದು ಸಂಘಟನೆಯನ್ನು ಮಾಡಿದ್ದೇವೆ. ಜಾಗತಿಕ ಲಿಂಗಾಯತ ಮಹಾಸಭೆ ಶಕ್ತಿಯುತವಾಗಬೇಕಂತಂದ್ರೆ, ಸ್ವತಂತ್ರ ಲಿಂಗಾಯತ ಸ್ವತಂತ್ರ ಧರ್ಮ ಮಾನ್ಯತೆಯನ್ನು ಪಡಿಬೇಕಾದಂದ್ರೆ ನಮ್ಮ ಸಂಘಟನೆಯನ್ನು ಬಹಳ ಶಕ್ತಿಯುತವಾಗಿ ನಾವು ಮಾಡಬೇಕಾಗತ್ತೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ನಮ್ಮ ಸಂಘದ ಸದಸ್ಯರಾಗಬೇಕು. ಕೇವಲ 500 ರೂಪಾಯಿ ಸದಸ್ಯತ್ವ ಫೀ ಇದೆ. ಆದ್ದರಿಂದ ದಯವಿಟ್ಟು ಈ ಸಂಘಟನೆಯನ್ನು ಬಲಪಡಿಸಿದಾಗ ಮಾತ್ರ ಸರ್ಕಾರ ಮಾನ್ಯತೆಯನ್ನು ಕೊಡುತ್ತೆ. ಶಕ್ತಿ ಅಂತಂದ್ರೆ ಜನಸಂಖ್ಯೆ ಎಷ್ಟು ಜನ ಮಾರಾಟಕ್ಕೆ ಇಟ್ಟಿದೆ ಹೊರಗಡೆ. ದಯವಿಟ್ಟು ಯಾರಾದರೂ ಪುಸ್ತಕವನ್ನ ಖರೀದಿ ಮಾಡಬೇಕಂತಂದ್ರೆ ಆ ಪುಸ್ತಕದ ಬೆಲೆ 150 ರೂಪಾಯಿ ಇದೆ. ಕೇವಲ 100 ರೂಪಾಯಿಗೆ ಆ ಪುಸ್ತಕವನ್ನ ಕೊಡ ಮಾಡ್ತಾ ಇದೆ. ದಯವಿಟ್ಟು ಆ ಪುಸ್ತಕವನ್ನು ಖರೀದಿಸಿ. ಪುಸ್ತಕ ಬಹಳ ಬಹಳ ಯೋಗ್ಯವಾಗಿದೆ. ಕೆಲವೊಂದು ಎರಡು ಭಾಗ ಮಾಡಲ್ಲ, ಒಂದೇ ಭಾಗದಲ್ಲಿ ಬರುವಂತಹ ಲೇಖನಗಳನ್ನ ಕಲೆಕ್ಷನ್ ಮಾಡಿದ್ದಾರೆ. ಎರಡನೇ ಭಾಗದಲ್ಲಿ ಮತ್ತು ಮಿಥ್ಯ ಅನ್ನೋ ಬಗ್ಗೆ ವಿಮರ್ಶೆಯನ್ನ ಲೇಖನಗಳನ್ನ ಬರೆದಾರೆ. ಆದ್ದರಿಂದ ಆ ಪುಸ್ತಕವನ್ನು ಓದಿ ಮತ್ತು ಈ ನಮ್ಮ ಆತ್ಮೀಯರಾದಂತಹ ಬಸವರಾಜ ಕಡಪಟ್ಟಿ ಅವರು ಈ ಎಲ್ಲ ಈ ಕಾರ್ಯಕ್ರಮದ ಒಟ್ಟು ಕ್ರೆಡಿಟ್ ಹೋಗ್ಬೇಕಾಯ್ತು ಬಸವರಾಜ್ ಕಡಪಟ್ಟವರಿಗೂ ಮತ್ತು ನಮ್ಮ ಸಮಿತಿ ಎಲ್ಲ ಪದಾಧಿಕಾರಿಗಳು ಸದಸ್ಯರಿಗೂ ಅಂತ ತಿಳ್ಕೊಂಡು ಹೇಳಿ ನನ್ನ.
ಶ್ರೀ ಗುರು ಬಸವಲಿಂಗಾಯ ನಮಃ. ಅನಂತ ಧನ್ಯವಾದದಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭೆಯ ಹುನಗುಂದ ತಾಲೂಕಾ ಘಟಕದ ಕಾರ್ಯಕಾರಿ ಸಮಿತಿಯ ಪದಾಧಿಕಾರಿಗಳಿಗೆ ರೇಣುಕಾ ಮುಡಪಂತಿನಿ, ಶರಣ ಶ್ರೀಮತಿ ಮೇಘನಾ ಭಜಂತ್ರಿ, ಶ್ರುತಿ ಬ್ಯಾಳಿ ಅವರು ದಯವಿಟ್ಟು ತಮಗೆ ನಿರ್ದೇಶಕರ ಮುತ್ತಕ್ಕ ಭಾವಿಕಟ್ಟಿ, ಶ್ರೀಮತಿ ಮಂಜುನಾಥ್ ಬೆಳವಣಿಗೆಯವರು ಹಾಗೂ ಅವರ
ಶ್ರೀ ಗುರು ಬಸವಲಿಂಗಾಯ ಗುರು ಬಸವ ಗುರು
ಶ್ರೀ JS ಪಾಟೀಲ್ರು ಕುರಿತು ರೀತಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಲಿಂಗಾಯ ನಮಃ.
ಭಾಷಣದಾಗಲ್ಲ, ಬಹಳ ಅತ್ಯಂತ ಸಂತೋಷದ ಸಂಗತಿ ಮತ್ತು ಆನಂದದ ಸಂಗತಿ. ಇನ್ನು ಸ್ವಲ್ಪ ದಿನಗಳಲ್ಲಿ ನಮ್ಮ ತಾಲೂಕಿನ ಇಳಕಲ್ ತಾಲೂಕಿನ ನಮ್ಮ ಮಂಜುನಾಥ್ ಬೆಳವಣಿಗೆಯವರು ಕೂಡ ಈ ಘಟಕದ ಉದ್ಘಾಟನೆಯನ್ನ ಮಾಡುವ ತಯಾರಿಯಲ್ಲಿ ಅವರಿದ್ದಾರೆ. ಅದು ಬೇಗನೆ ನೆರವೇರಲಿ ಅಂತ ಆಸೆ ಮಾಡುತ್ತಾ, ಇವತ್ತು ಈ ಒಂದು ಸಂದರ್ಭದಲ್ಲಿ ತದ್ ವಚನ ದರ್ಶನ ಸತ್ಯ ಮತ್ತು ಮಿಥ್ಯೆ ಅನ್ನುವಂಥ ಪುಸ್ತಕವನ್ನು ಬಿಡುಗಡೆ ಮಾಡಿ ನಮ್ಮ JS Patil sir ಬಹಳ ಅದ್ಭುತವಾಗಿ ಮಾತನಾಡಿದರು. ನಮ್ಮ ಲಿಂಗಾಯತ ಧರ್ಮದ ಪ್ರಜ್ಞೆ ಮತ್ತು ಇತಿಹಾಸವನ್ನು ಕುರಿತುಕೊಂಡು ನಮಗೆಲ್ಲ ಮಾರ್ಗದರ್ಶಕರಾದಂತಹ ಶ್ರೀಯುತ ಅಶೋಕ್ ಬರಗುಂಡಿ ಶರಣರು ನಮಗೆ ಮನಮುಟ್ಟುವಂತೆ ಆ ಆಲೋಚನೆಗಳನ್ನು ನಮಗೆ ಹೇಳಿದರು. ಇವತ್ತಿನ ದಿವಸ ಪುಸ್ತಕ ಏನು ಬಂತಲ್ಲ, ಗಟ್ಟಿಯಾಗಿರದೇ ಇದ್ರೆ ಗಟ್ಟಿ ಆಗ್ಬೇಕು, ಗಟ್ಟಿ ಆಗ್ಬೇಕು. ನಾನು ಹುಡುಗಂದಾಗ ಇಲ್ಲೆಲ್ಲ ಮನೆ ಮನೆ ಬರ್ತಿದ್ದೆ. ನಾನು ಏನ್ ಮಾಡ್ತಿದ್ರು, ಗಂಟೆ 1 ಗಂಟೆ ಸಾಯಿಬಾಬನ ಮೂರ್ತಿ ತಂದಿಡ್ತಿದ್ರು ರಾತ್ರಿ 1 ಗಂಟೆ. ಇವೆಲ್ಲ ನಡೆದ ಘಟನೆ ಹೇಳ್ತೇನೆ ನಿಮಗೆ, ನಾನು ಎಷ್ಟು ಲಿಂಗಾಯತ ಅಳ್ಕೊಳ್ಳೋದೆ ಅಂತ ಹೇಳ್ತೇನೆ ನಾನು ನಿಮಗೆ. ಅವಾಗ ಮುಂಜಾನೆ ಏನ್ ಮಾಡ್ತಿದ್ರು, ಮುಂಜಾನೆ ಮನೆಗೆ ಬರ್ತಿದ್ರಪ್ಪ. ಮನೆಗೆ ಬಂದು, ಸಾಯಿಬಾಬಾ ಬಂದ್ರಿ ತಗೊಳ್ರಿ, ಮನ್ಯಾಗ ನಿಮ್ಗೆ ಎಷ್ಟು ಪುಣ್ಯ ಐತ್ರಿ, ನಿಮ್ಗೆ ಎಷ್ಟು ಪುಣ್ಯ ಐತ್ರಿ, ನಿಮ್ಮಂತ ಪುಣ್ಯವಂತರ ಯಾರಿಲ್ರಿ ಅಂತ ಮುಂಜಾನೆ ಬೋಧನೆ ಮಾಡ್ತಿದ್ರು. ನಮ್ಮ ಲಿಂಗಾಯತರ ಜಗಲಿ ಮ್ಯಾಗ ಹೋಗಿ ಇಟ್ಬಿಡು.
ಇಟ್ಟು ಚಾವನ ಪೂಜೆ. ಈ ಹುಡುಗಂದಾಗ ಎಷ್ಟು ಮಂದಿ ಲಿಂಗಾಯತರ ಸತ್ಯ ಸಾಯಿಬಾಬಾನ ಶಿರಡಿ ಸಾಯಿಬಾಬನ ಮೂರ್ತಿ ಅದ ನೋಡ್ಬೇಕು. ರಾತ್ರಿನಾಗ ತಂದಿಟ್ಟಿದ್ದು 1 ಗಂಟೆಗೆ. ಮತ್ತೆ ಯಾರು ಗಣಪತಿ ಪೂಜೆ ಮಾಡಂಗಿಲ್ಲ ನೋಡು. ನಾನು ಸ್ವಲ್ಪ ಒಡೆದು ಮಾತಾಡ್ತೇನೆ, ಆದ್ರೆ ಕೆಟ್ಟಕ್ಕೆ ನಾನು ನಮಗೆ ಕೆಟ್ಟ ಮುಹೂರ್ತ ನೋವು ಕೆಟ್ಟ ಇಲ್ಲ, ಏನೂ ಇಲ್ಲ. ಜಂಗಮವಿದ್ದಡೆಯಲ್ಲಿ ಕುಲವಿಲ್ಲ, ಲಿಂಗವಿದ್ದಡೆಯಲ್ಲಿ ಹೊಲೆ ಇಲ್ಲ. ಈ ತತ್ವ ನನ್ನ ಮನಿ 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 ಮ್ಯಾಗ ಬರೆದು ಹಾಕೋಬೇಕಿದನ್ನ. ಅದಕ್ಕಾಗಿ ನಮಗ ತೀರ್ಥ ನಕ್ಷತ್ರ ಮುಹೂರ್ತ ನಮಗಿಲ್ಲ. 24 ಚೊಲನ ಅಂಗದ ಮೇಲೆ ಲಿಂಗ ಇದ್ದವರಿಗೆ ಅಮಂಗಳ ದಿನಗಳೇ ಇಲ್ಲ. ಇದು ತತ್ವ ಐತಿ ನಮ್ದ. ಸತ್ತಾಗೂ ಕೇಳುದು, ಹುಟ್ಟಿದಾಗೂ ಕೇಳುದು, ಲಗ್ನದಾಗೂ ಕೇಳುದು, ಹಲ್ಲಿ ಬಿದ್ರು ಕೇಳುದು, ನಾಯಿ ಹೋದ್ರು ಕೇಳುದು, ಕಾಗಿ ಹೋದ್ರು ಕೇಳುದು, ಎಲ್ಲ ಹೋದ್ರು ಕೇಳುದು. ಕೇಳಿ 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 ಇಷ್ಟು ಮೈಂಡ್ ವೀಕ್ ಆಗೈತಿ, ಭಯಂಕರ ಹೆದರಿಕೆ ಬರ್ತೈತಿ. ಅದಕ್ಕಾಗಿ ದಯವಿಟ್ಟು ಧೈರ್ಯವಾಗಿರ್ರಿ. ಜ್ಯೋತಿಷ್ಯ ಕೇಳೋರಿಂದ ಜ್ಯೋತಿಷ್ಯ ಯಾರದನ, ಜ್ಯೋತಿಷ್ಯ ಕೇಳದವರ ಹಿಂದ ಬಸವಣ್ಣವರದಾರ, ವಿಜಯ ಮಹಾಂಶಿಗಳದಾರ, ದೊಡ್ಡ ಅದಾರ. 12ನೇ ಶತಮಾನದ ಎಲ್ಲಾ ಶರಣರದಾರ, ಯಡಿಯೂರು ಸಿದ್ಧಲಿಂಗೇಶ್ವರ ಅದಾರ, ಅಥಣಿ ಮುರುಗೇಂದ್ರ ಶಿವಗಳದಾರ, ಜೇವರಿಗೆ ಷಣ್ಮುಖ ಶಿವಗಳ ಮಹಾ ತಪಸ್ವಿಗಳದಾರ. ಇದ್ರ ಮುಂದೆ ಯಾರು ಜ್ಯೋತಿಷಿಗಳು ಅವ್ರಿಗೆ ಜ್ಯೋತಿಷ್ಯ ಕೇಳೋರು ಜ್ಯೋತಿಷ್ಯ ಯಾರದಾರ. ಏನ್ರಿ ನೀವು ಹೇಳಿದ್ರಿ ಇದು ಆಗ್ಲಿಲ್ಲ ಅಂತಂದ್ರೆ ನಿನ್ನ ನಿಷ್ಠೆಯಿಂದ ಮಾಡೇ ಇಲ್ಲ ಅಂತಾರ ಅವರು. ನಿನ್ನ ನಿಷ್ಠೆಯಿಂದ ಮಾಡೇ ಇಲ್ಲ ಅಂತ 10 ಸಲ ಮಾಡಿದ್ರು ನಿನ್ನ ನಿಷ್ಠೆಯಿಂದ ಮಾಡೇ ಇಲ್ಲ, ನಿಮ್ಮ ಹಣೆ ಬರದ ಇದ್ದಂಗೆ ಆಕತ್ತೆ ಅಂದ್ಬಿಡ್ತಾರೆ ಕೊನೆಗೆ. ಅದಕ್ಕಾಗಿ ಜ್ಯೋತಿಷ್ಯ ಕೇಳಬಾರ್ದು. ಯಾಕಂದ್ರೆ ಅಂಗದ ಮೇಲೆ ಲಿಂಗವಿದ್ದವರಿಗೆ ಅಮಂಗಳ ದಿನಗಳು ಒಂದು ತತ್ವ ಐತಿ ಇದು. ನಿಮ್ಮ ಮನೆ ಮ್ಯಾಗ ಹಾಕೊಡ್ರಿ ಇದನ್ನೆಲ್ಲ. ಆ ನಂತರದ ಹಿಂಗ ಈ ತತ್ವದಡಿಯಲ್ಲಿ ನಾವು ಏನ್ ಮಾಡಬಾರ್ದು, ಜ್ಯೋತಿಷ್ಯ ಕೇಳಬಾರ್ದು. ದಿನ ಲಿಂಗ ಪೂಜೆ ಮಾಡ್ಕೋಬೇಕು. ವಿಜಯ ಮಹಾಂಶಿಗಳು ಒಂದು ಮಾತು ಹೇಳ ನಾನು. ವಿಜಯ ಮಹಾಂಶಿಗಳು ಒಂದು ಮಾತು ಹೇಳ್ತಾರ ಅವರು, ಕೊನೆಯ ಗಳಿಗೆಯಲ್ಲಿ ಲಿಂಗದೊಳಗೆ ಆಗೋ ಕಾಲಕ್ಕೆ ಹೇಳ್ತಾರ ಅವರು. ಏನ್ ಹೇಳ್ತಾರ ಅವರು, ನೀವು ಲಿಂಗದೊಳಗಾದ್ರೆ ನಾವು ಹೆಂಗ್ ಬದುಕುದ್ರಿ ಅಂತ ಜನ ಬಂದು ಅಳಾಕತ್ತಾರ. ಅವ್ರು ದೊಡ್ಡ ತಪಸ್ವಿಗಳು ಬೇಡಿದ್ದ ಕೊಡ್ತಿದ್ರು, ಅಂತ ಮಹಾ ತಪಸ್ವಿಗಳು. ನೀವು ಲಿಂಗದೊಳಗೆ ಹೆಂಗ್ರಿ ಅಂತ ಕೇಳ್ತಾರ ಅವ್ರು. ಅವಾಗ ಹತ್ಕೊಂತ ಕೇಳಿದಾಗ ವಿಜಯ ಮಹಾಂಶಿಗಳು ಒಂದು ಮಾತು ಹೇಳ್ತಾರೆ. ವಿಜಯ ಮಹಾಂಶಿಗಳ ಮಾತು ಎಂದೂ ಹುಸಿ ಹೋಗಂಗಿಲ್ಲ, ಇಲ್ಲ. ದೊಡ್ಡ ಉಗ್ರ ತಪಸ್ವಿಗಳವರು. ಯಾರು ನಿತ್ಯದಲ್ಲಿ ಲಿಂಗ ಪೂಜೆ ಮಾಡ್ಕೊಂತಾರ, ಯಾರು ನಿತ್ಯದಲ್ಲಿ ಲಿಂಗ ಪೂಜೆ ಮಾಡ್ಕೊಂತಾರ, ಲಿಂಗ ಒಂದನ್ನೇ ಪೂಜೆ ಮಾಡ್ಬೇಕು. ಯಾರು ನಿತ್ಯದಲ್ಲಿ ಬಸವಣ್ಣವ್ರ ವಚನಗಳನ್ನು ಓದ್ತಾರ ಲಿಂಗ ಪೂಜೆ ಆದ್ಮ್ಯಾಗ, ಯಾರು ನಿತ್ಯದ 5 ಓದ್ಲಿ, 10 ಓದ್ಲಿ, ಎಷ್ಟರ ಓದ್ಲಿ, ಲಿಂಗ ನಿತ್ಯದಲ್ಲಿ ಲಿಂಗ ಒಂದನ್ನೇ ಪೂಜೆ ಮಾಡಬೇಕು. ಬಸವಣ್ಣವ್ರ 5 ವಚನಗಳನ್ನೇ ಓದಬೇಕು. ಯಾರ ನಿಷ್ಠೆಯಿಂದ ಕಾಯಕ ಮಾಡ್ತಾರ, ಈ ಮೂರನ್ನು ಯಾರು ಮಾಡ್ತಾರ ಅವರೊಳಗೆ ನಾನೇ ಇರ್ತೇನೆ ಅಂದ್ರೆ ವಿಜಯ ಮಹರ್ಷಿಗಳು. 10 ವರ್ಷ ಮಠದಾಗ ಉಚಿತವಾಗಿ ಊಟ ಕೊಟ್ಟು, ಉಚಿತವಾಗಿ ಮಠದಾಗ ಇಟ್ಟುಕೊಂಡು, ಉಚಿತವಾಗಿ ಸಾಲಿ ಕಲಿಸಿ ಒಂದು ವ್ಯಕ್ತಿತ್ವ ನಿರ್ಮಾಣ ಮಾಡಿ ಅವನ ಬದುಕಿಗೆ ದಾರಿ ಮಾಡಿಕೊಟ್ಟಂತ ಮಠಗಳಿಗೆ ಬಂದು 10 ರೂಪಾಯಿ ಹಾಕಂಗಿಲ್ಲ, ಸ್ವಾಮಿಗಳ ದರ್ಶನ ಮಾಡಂಗಿಲ್ಲ, ಲಗ್ನ ಆದ್ರೆ ಹೆಂಡ್ರ ಮಕ್ಕಳು ಕರ್ಕೊಂಬಂದು ದರ್ಶನ ಮಾಡ್ಸಂಗಿಲ್ಲ, ಹೊಳ್ಳಿ ಮಠಕ್ಕೆ ಬರಂಗಿಲ್ಲಪ್ಪ.
ಮುಂದಿನ ಮತ್ತೇನ ತಿರುಪತಿ ತಿಮ್ಮಪ್ಪ ಬಂದು ಒಂದು ಸೊಣ್ಣ ಹರಿದು ಸೊಣ್ಣ ಹರಿದು ಸೊಣ್ಣ ಹಾಕೊಂಡು ಅಡ್ಡಾಡಿದ ತಿರುಪತಿ ತಿಮ್ಮಪ್ಪ ಬಂದು ಕರ್ಕೊಂಡು ಸಾಲಿ ಕಲಿಸಿದ್ನ. ಮಾತಾಡ್ಬೇಕಾಗತ್ತೆ ನಾನು, ಯಾಕಂದ್ರೆ ತಿಳಿಲಿ ಅಂತ ಮಾತಾಡ್ತೇನೆ. ಲಿಂಗಾಯತ ಮಠಗಳು ಎಷ್ಟು ಕೆಲಸ ಮಾಡಿದ್ದು ಪ್ರಜ್ಞೆ ರಹಿತ್ಯ. ಅದಕ್ಕಾಗಿ ಲಿಂಗಾಯತರಿಗೆ ಒಂದು ಪ್ರಜ್ಞೆ ಇರಬೇಕು. ಪ್ರಜ್ಞೆ ಏನಪ್ಪಾ ಅಂದ್ರ ಬಸವಣ್ಣ ಹೇಳ್ದಂಗ ನಾ ಕೇಳ್ತೀನಿ. ಅವ್ರು ಹೊಯ್ಕೊಂಡ್ರು 10 ಜನ ಬಂದಿರಬಾರ್ದು ಇಲ್ಲಿ. ಎರಡು ಮುಂಗ ಹೆಚ್ಚು ಹೊಯ್ಕೊಂಡ್ರೆ ಸಹಿತ 10 ಜನ ಸೇರಿರಬಾರದು ಇಲ್ಲಿ. ಯಾಕಂದ್ರೆ ಹಾಳು ಮಾಡ್ಬಿಡು. ಮಠಗಳ ಮೇಲೆ ವಿಶ್ವಾಸ ಹಾಳೋದು, ಮಠಕ್ಕೆ ಬರ್ಲಾರ್ದಂಗ್ ಮಾಡೋದು. ಮಠಕ್ಕೆ ಬರುವಂಗಿಲ್ಲ, ನಾವು ಗುಡಿಗೆ ಹೋಗೋದು, ಗುಡಿ ಕಡೆ ಟ್ರಾನ್ಸ್ಫರ್, ಅದು ಹಂಗೈತಿ ಹಿಂಗೈತಿ, ಅಲ್ಲಿ ನಡ್ಕೊಂಡು ಹಿಂಗಾಕತಿ, ಇಲ್ಲಿ ನಡ್ಕೊಂಡು ಹಿಂಗಾಕತಿ ಮಾಡ್ತಾರೆ. ಅಲ್ಲೇನೈತಿ ನಿಮ್ಮ ಮಠದಾಗ ಅಂತಾರ ಅವ್ರು, ಅಲ್ಲೇನೈತಿ ನಿಮ್ಮ ಮಠದಾಗ ಅಂತಾರೆ. ಹಿಂಗ ಲಿಂಗಾಯತ ಸ್ವಾಮಿಗಳ ಮೇಲೆ ವಿಶ್ವಾಸ ಹಾಳು ಮಾಡೋದು, ಲಿಂಗಾಯತ ಮಠಗಳ ಮೇಲೆ ವಿಶ್ವಾಸ ಹಾಳು ಮಾಡೋದು, ಇದು ದೊಡ್ಡ ಕೆಲಸ ನಡೆದೈತಿ. ಇದ್ರ ಬಗ್ಗೆ ನಮಗ ಒಂದ್ ಸ್ವಲ್ಪ ಸ್ವಲ್ಪ ನಮಗ ಪ್ರಜ್ಞೆ ಇರಬೇಕು, ಸಮಾಜಕ್ಕೆ ಒಂದು ಪ್ರಜ್ಞೆ ಇರಬೇಕು. ಪಕ್ಕದ ಕುಂತಾಗ ಏನ್ ಮಾತಾಡ್ತಾರೆ ಅಂದ್ರೆ ಇಷ್ಟಲಿಂಗದ ಮೇಲೆ ನಿಷ್ಠೆ ಇರ್ಬೇಕು ಅಂತ ಅನ್ನಕತ್ತಾರೆ. ಬಸವಣ್ಣವ್ರು ಬೈದ್ರೆ ಯಾಕೆ ಬೈತೀನಿ, ಬೈಯಕ್ ಹೋಗಬೇಡ ನೀ. ಅವಾಗ ನ್ಯಾಯ ಮಾಡಕತ್ರ ಜನ, ಪ್ರಜ್ಞಾವಂತರಾದ ಜನ ಬಸವಣ್ಣವ್ರ ಬಗ್ಗೆ ಅಭಿಮಾನ ಬೆಳೀತು. ಯಾವ ಬಸವಣ್ಣವ್ರ ಬಗ್ಗೆ ಅಭಿಮಾನ ಬೆಳೀತು ಅವಾಗ ಬಸವಣ್ಣವ್ರು ಬೈದ್ ಬಿಟ್ರ ಅವ್ರು. ಬಸವಣ್ಣವ್ರು ಬೈದ್ ಬಿಟ್ಟು ಏನ್ ಮಾಡಕ್ ಚಾಲು ಮಾಡಂದ್ರೆ ಬಸವಣ್ಣವ್ರು ಏನ್ ಕೆಲಸ ಮಾಡಿದ್ರಲ್ಲ ಅದೆಲ್ಲ ಹುಸಿ ಅಂತ ಹೇಳಕತ್ತ. ಬಸವಣ್ಣ ಮಹಾಜ್ಞಾನಿ, ಬಸವಣ್ಣ ದಾರ್ಶನಿಕ, ಬಸವಣ್ಣ ಭಕ್ತಿ ಪುರುಷ, ಬಸವಣ್ಣ ನಾಲ್ಕು ಮಾತು ಚಂದಾಗಿ ಹೇಳ್ಬಿಡುದು. ನಮ್ ಜನರು ಹೌದಲ್ಲ ಬಸವಣ್ಣವ್ರು ಹೊಗಳಾಕತ್ತಾರ ಇವ್ರು ಅಂತ ಬಸವಣ್ಣವ್ರಿಗೆ ಅನಸ್ಬೇಕಾಗ, ಜನರಿಗೆ ಅನಸ್ಬೇಕು, ಏ ಬಸವಣ್ಣೊಬ್ಬ ದಾರ್ಶನಿಕರು, ಬಸವಣ್ಣವ್ರು ಭಕ್ತಿ ಪುರುಷರವರು, ಭಕ್ತಿ ಭಂಡಾರಿ ಅದಾರ ಅವರು, ಅವ್ರು ಕ್ರಾಂತಿ ಮಾಡಿಲ್ಲ, ಶಾಂತ ಪುರುಷರವರು, ಶಾಂತ ದೂತರವರು, ಅವ್ರು ಕ್ರಾಂತಿ ಮಾಡೋರಲ್ಲ, ಅವರು ಭಕ್ತಿ ಪಂಥದವರು, ಅದಕ್ಕೆ ಇಂಥವು ಯಾವ ಕ್ರಾಂತಿ ಮಾಡಿಲ್ಲ ಅವರು, ಅವರು ಶಾಂತಿ ದೂತರದಾರ ಅಂತ ಹೇಳಿ ಬಸವಣ್ಣರ ಹೊಗಳದಂಗೆ ಮಾಡೋದು, ಬಸವಣ್ಣರ ಎಲ್ಲಾ ಕೆಲಸ ಕಾರ್ಯಗಳನ್ನು ಸಮಾಧಿ ಮಾಡೋದು. ಇದು ಒಂದು ಚಾಲು ಆತ. ಈಗ ಬಸವಣ್ಣವ್ರು ಬೈದ್ರ ವೆಂಕಟೇಶನ್ ಚಾಲು ಹಾಕಿದ್ ಭಯಂಕರ. ಬಸವಣ್ಣವ್ರು ಬೈಯಂಗಿಲ್ಲ, ಈಗ ಬೈದ್ರ ಗಲಾಟೆ ಚಾಲು ಆಗತ್ತದ. ಅವಾಗ ಬಸವಣ್ಣವ್ರು ಬೈದ್ರ ನಮ್ ಜನ ಸುಮ್ಮನೆ ಇರ್ತಿದ್ರು, ಯಾಕಂದ್ರೆ ಪ್ರಜ್ಞೆ ಇರ್ತಿದ್ದಿಲ್ಲ. ಬಸವಣ್ಣವ್ರು ಒಂದ್ ಅಕ್ಷರ ಬೈತಿದ್ರು, ಬಾಗೇವಾಡಿ ಕುಲಕರ್ಣಿ ಅಂತಿದ್ರು, ಹಿಂಗೆಲ್ಲ ಮಾತಾಡ್ತಿದ್ರು ಅವರು. ಹೊಸ ಹೊಸ ರೂಪ ತಾಳ್ಕೊಂಡು ಬರ್ತಾವ ಇನ್ನ. ಈಗ ಒಂದೆರಡು ರೂಪ ಅಷ್ಟೇ ಇವು, ಮುಂದೆ ಎಂತೆಂಥ ರೂಪ ತಾಳ್ತಾವ ಹೇಳಕ್ ಆಗಂಗಿಲ್ಲ. ಅದಕ್ಕಾಗಿ ಒಂದು ಮಾತೇನ್ ಹೇಳ್ಬೇಕಂತಂದ್ರ, ಬಹಳ ಹೊತ್ತು ಮಾತಾಡೋದ ಟೈಮ್ ಆಗೈತ್ರಿ. ಒಂದು ಮಾತೇನ್ ಹೇಳ್ಬೇಕಂತಂದ್ರ, ನಮಗ ಲಿಂಗಾಯತ ಧರ್ಮದ ಬಗ್ಗೆ ಅಭಿಮಾನ ಇರ್ಬೇಕು ಒಂದನೇದು.
ನಾವು ಲಿಂಗಾಯತ ಧರ್ಮ ಹಂಗ ಹಿಂಗ ಅಂತ ಯಾರು ಅಂತಂದ್ರ ನಾವು ಆಗಿಂದಾಗನ ಅವ್ರಿಗೆ ಪ್ರತಿಭಟನೆ ಮಾಡುವಂತ ಒಂದು ಶಕ್ತಿ. ಯಾಕಪ್ಪ ಏನಾಗೈತೆ ನಿನಗ, ಲಿಂಗಾಯತರು ಏನ್ ಮಾಡ್ಯಾರ ನಿನಗ ಅಂದ್ರ, ಲಿಂಗಾಯತ ಧರ್ಮಗುರು ಬಸವಣ್ಣನವ್ರ ಬಗ್ಗೆ ಅಪಾರವಾದ ಪ್ರೇಮ ಮತ್ತು ಅಭಿಮಾನ ಇರಬೇಕು. ಬಸವಣ್ಣವ್ರಿಗೆ ಯಾರು ಏನ.
ಉದ್ಘಾಟನೆ ಹಾಗೂ ವಚನ ದರ್ಶನ ನಿತ್ಯ ಮತ್ತು ಸತ್ಯ ಗ್ರಂಥದ ಲೋಕಾರ್ಪಣೆ ಕಾರ್ಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಇಬ್ಬರು ಪೂಜ್ಯರ ಪಾದಾರವಿಂದಗಳಲ್ಲಿ ನಮ್ಮ ನಂತರ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ವತಿಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು.